ಭಗವಾನ್ ಶ್ರೀರಾಮಕೃಷ್ಣರಲ್ಲಿ, ಶ್ರೀಮಾತೆ ಶಾರದಾ ದೇವಿಯವರಲ್ಲಿ ಹಾಗೂ ಸ್ವಾಮಿ ವಿವೇಕಾನಂದರಲ್ಲಿ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸ್ತಾ, ರಾಮಕೃಷ್ಣ ಮಹಾಸಂಘದ ಪರಮಾಧ್ಯಕ್ಷರಾದ ಪರಮಪೂಜ್ಯ ಸ್ವಾಮಿ ಗೌತಮಾನಂದಜಿ ಮಹಾರಾಜರವರ ದಿವ್ಯ ಚರಣಗಳಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸ್ತಾ, ವೇದಿಕೆಯ ಮೇಲೆ ಇಷ್ಟೊತ್ತು ವಿವೇಕಾನಂದರ ಮಹಿಮೆಯ ಕುರಿತಾಗಿ ಮಾತನಾಡಿದಂಥ ಪರಮಪೂಜ್ಯ ಸ್ವಾಮಿ ಆತ್ಮಪ್ರಿಯಾಂಜಿಯವರಲ್ಲಿ ನನ್ನ ನಮಸ್ಕಾರಗಳನ್ನು ಸಲ್ಲಿಸ್ತಾ, ವೇದಿಕೆ ಮೇಲೆ ಆಸೀನರಾಗಿರುವ ಯುವ ಮಿತ್ರರಾದಂಥ ಶ್ರೀ ಚಕ್ರವರ್ತಿ ಸೂಲಿಬೆಲೆಯವರೇ ಹಾಗೂ ತೇಜಸ್ವಿ ಸೂರ್ಯ ಅವರೇ ಮತ್ತು ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರುವ ಎಲ್ಲ ಪರಮ ಪೂಜ್ಯರಿಗೆ ನನ್ನ ಭಕ್ತಿಪೂರ್ವಕ ಪ್ರಣಾಮಗಳು, ಮಾತಾಜಿಯವರಿಗೆ ಪ್ರಣಾಮಪೂರ್ವಕ ನಮಸ್ಕಾರಗಳು, ಹಾಗೆ ಎಲ್ಲ ಭಕ್ತರೇ ಮತ್ತು ಆತ್ಮೀಯ ಬಂಧುಗಳೇ, ಮೈಸೂರು ಆಶ್ರಮದ ಶತಮಾನೋತ್ಸವದ ಈ ದಿವ್ಯ ಕಾರ್ಯಕ್ರಮದಲ್ಲಿ ಇಲ್ಲೆಲ್ಲವೂ ಕೂಡ ಅತ್ಯಂತ ಮಹಿಮೆಯಿಂದಲೇ ಕೂಡಿರ್ತಕ್ಕಂಥದ್ದು. ಪ್ರತಿಯೊಂದನ್ನು ನಾವು ಭಾವಿಸಿದಾಗ ಅದು ಮಹಿಮೆಯಿಂದ ಕೂಡಿದೆ ಅಂತಕ್ಕಂಥದ್ದು ನಮ್ಮ ಅನುಭವಕ್ಕೆ ಬರ್ತದೆ. ಈ ಆಶ್ರಮದ ಅಧ್ಯಕ್ಷರಾದ ಪರಮಪೂಜ್ಯ ಸ್ವಾಮಿ ಮುಕ್ತಿದಾನಂದಜಿ ಮಹಾರಾಜರವರು ಕಳೆದ 10-12 ವರ್ಷಗಳಿಂದ ಒಂದು ವಿವೇಕ ಸ್ಮಾರಕವನ್ನು ಇಲ್ಲಿ ಮಾಡೋದಕ್ಕೆ ಎಷ್ಟೊಂದು ಪರಿಶ್ರಮವನ್ನು ಪಟ್ಟು ಇವತ್ತು ಅದರಲ್ಲಿ ಅವರು ಯಶಸ್ವಿಯಾಗಿದ್ದಾರೆ. ಅದನ್ನು ನೋಡಿದಾಗ ರಾಮಕೃಷ್ಣರ ಮತ್ತು ವಿವೇಕಾನಂದರ, ರಾಮಕೃಷ್ಣರ ಮಕ್ಕಳು ಹೇಗಿರ್ತಾರೆ ಅಂತೇಳಿ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ. ನಕ್ಷತ್ರಗಳನ್ನೇ ಪುಡಿ ಮಾಡಬಲ್ಲೆವು ನಾವು, ತ್ರಿಭುವನಗಳನ್ನೇ ಪಲ್ಲಟಗೊಳಿಸಬಲ್ಲೆವು ನಾವು, ನಾವಾರು ಬಲ್ಲಿರ ನೀವು, ರಾಮಕೃಷ್ಣರ ದಾಸರು ನಾವು ಅಂತ. ಎಂಥ ವಿರೋಧಗಳೇ ಬಂದರೂ ಕೂಡ ಅದನ್ನು ತಾರೆಗಳನ್ನೇ ಕುಟ್ಟಿ ಪುಡಿ ಮಾಡುವಂಥ ಸಾಮರ್ಥ್ಯ ರಾಮಕೃಷ್ಣ ಮಕ್ಕಳಿಗಿದೆ ಅಂತೇಳಿ ಸ್ವಾಮಿ ವಿವೇಕಾನಂದರು ಹೇಳಿದ್ದಾರೆ. ಆ ರೀತಿಯಲ್ಲಿ ಸ್ವಾಮೀಜಿಯವರಿಗೆ ವಿಶೇಷವಾದಂಥ ಪ್ರಣಾಮಗಳು. ಈಗ ವಿವೇಕಾನಂದರ ಮಹಿಮೆಯ ಕುರಿತಾಗಿ ಈ ಒಂದು ಸೆಷನ್ನನ್ನು ನಾವು ಪ್ರಾರಂಭ ಮಾಡಿದ್ದೇವೆ. ರಾಷ್ಟ್ರಕವಿ ಕುವೆಂಪು ಅವರು ಶ್ರೀ ವಿವೇಕಾನಂದ ಗುರುವರ ನವಯುಗಾಚಾರ್ಯ ಅಂತ ಹಾಡಿನಲ್ಲಿ ಹೇಳ್ತಾರೆ, ನಿನ್ನ ಮಹಿಮೆಯ ಸವಿವ ಸೆರೆಯೇ ಮುಕ್ತಿವರ ಯೋಗಿ ಅಂತ. ನಿನ್ನ ಮಹಿಮೆಯನ್ನ ಹಾಡಿದರೆ ಅದೇ ನಮಗೆ ಮುಕ್ತಿ ಅಂತ ರಾಷ್ಟ್ರಕವಿ ಕುವೆಂಪು ಅವರು ಭಾವಿಸಿದ್ದಾರೆ. ಅಂತಂದರೆ ಅವರ ವಿವೇಕಾನಂದರ ಮಹಿಮೆ ಎಂಥದ್ದಿರಬೇಕು, ಸಾಕ್ಷಾತ್ ಶಿವನ ಮಹಿಮೆ. ಸ್ವತಃ ಶ್ರೀರಾಮಕೃಷ್ಣರೇ ವಿವೇಕಾನಂದರನ್ನ ಶಿವನ ಅವತಾರ, ಶಿವ ಅಂತ ಕರಿತಾ ಇದ್ರು, ಸಾಕ್ಷಾತ್ ನಾರಾಯಣ ಅಂತ ಕರಿತಾ ಇದ್ರು. ಈ ಒಂದು ವಿಶೇಷತೆ ಇನ್ನು ಯಾವ ಗುರು ಪರಂಪರೆಯಲ್ಲೂ ಕೂಡ ನಮಗೆ ಸಿಗೋದಕ್ಕೆ ಸಾಧ್ಯ ಇಲ್ಲ. ಒಬ್ಬ ಗುರುನೇ ತನ್ನ ಶಿಷ್ಯನನ್ನ ಶಿವ ನಾರಾಯಣ ಅಂತ ಕರೀತಾರಂದ್ರೆ ಎಂಥ ಮಹಿಮೆ ಅವರದಿರಬೇಕು. ಯಾರಾದರೂ ವಿವೇಕಾನಂದರನ್ನ ನಿಂದೆ ಮಾಡಿದರೆ ರಾಮಕೃಷ್ಣರಿಗೆ ಕೋಪ ಬರ್ತಿತ್ತು, ನೀ ಶಿವನಿಂದೆ ಮಾಡ್ತಾ ಇದ್ದೀಯಾ ಅಂತ ಹೇಳ್ತಿದ್ರು. ಅಂತ ಒಂದು ಪ್ರಸಂಗ ನಡೀತದೆ. ಭವನಾಥ ಅಂತ ವಿವೇಕಾನಂದರ ಫ್ರೆಂಡು ಅಂದರೆ ನರೇಂದ್ರನಿದ್ದಾಗ ನರೇಂದ್ರ ಬಗ್ಗೆ ಒಂದಷ್ಟು ಇಲ್ಲ ಸಲ್ಲದ ಅಂದರೆ ಆ ಸಮಾಚಾರಗಳನ್ನು ಕೇಳಿದಾಗ ಒಂದಷ್ಟು ದಿನ ಅವನು ರಾಮಕೃಷ್ಣ ಹತ್ತಿರ ಬರ್ತಾ ಇರಲಿಲ್ಲ ನರೇಂದ್ರ. ಆದರೆ ಬೇರೆಯವ್ರ ಮೂಲಕ ಅವನ ಬಗ್ಗೆ ಏನೇನೋ ಮಾತುಗಳನ್ನು ಕೇಳ್ತಾ ಇದ್ರು. ಹಾಗೆ ಕೇಳಿದಾಗ ವಿವೇಕಾನಂದ ಹತ್ತಿರ ಬಂದು ಭವನಾಥ್ ಹೇಳಿದಾಗ ಭವನಾಥನಿಗೆ ರಾಮಕೃಷ್ಣರು ಹೇಳ್ತಾರೆ, ನೀನು ಇನ್ನೇನಾದರೂ ಇನ್ನೊಂದು ಸಾರಿ ಏನಾದರೂ ಆ ನರೇಂದ್ರನ ಬಗ್ಗೆ ಹೇಳಿದಂದರೆ ನಿನ್ನ ಮುಖ ಕೂಡ ನೋಡೋದಿಲ್ಲ ನಾನು ಅಂತೇಳಿ. ಅಂದರೆ ವಿವೇಕಾನಂದರ ಬಗ್ಗೆ ಶ್ರೀ ರಾಮಕೃಷ್ಣರಿಗಿದ್ದಂಥ ಭಾವನೆ ಇದೆಯಲ್ಲ, ರಾಮಕೃಷ್ಣರ ದೃಷ್ಟಿಯಲ್ಲಿ ವಿವೇಕಾನಂದರ ನೋಡಿದಾಗ ನಮಗೆ ಅರ್ಥ ಆಗುತ್ತೆ ವಿವೇಕಾನಂದ್ರ ಅಂದ್ರೆ ಯಾರು ಅಂತ. ಇದೇ ರಾಷ್ಟ್ರಕವಿ ಕುವೆಂಪು ಅವರು ವಿವೇಕಾನಂದರ ಜೀವನ ಚರಿತ್ರೆಯನ್ನು ಬರೆದಿದ್ದಾರೆ. ಆ ಮೊದಲನೆಯ ಅಧ್ಯಾಯದ ಹೆಸರೇ ಯಾರಿವನು ಅಂತ. ಯಾರಿವನು ಅಂತ ಇಡೀ ಅವರು ವಿವೇಕಾನಂದರ ವ್ಯಕ್ತಿತ್ವವನ್ನು ವರ್ಣಿಸ್ತಾರೆ. ವಿವೇಕಾನಂದರು ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ ಸಂಚಾರ ಮಾಡಿ ಕನ್ಯಾಕುಮಾರಿಯಲ್ಲಿ ಪ್ರವೇಶ ಮಾಡ್ತಾ ಇದ್ದಾಗ ಅಲ್ಲಿನ ಪ್ರಕೃತಿಯಲ್ಲಿರ್ತಕ್ಕಂಥ ಪ್ರತಿಯೊಂದು ಪಶು ಪಕ್ಷಿಗಳು ವಿವೇಕಾನಂದರನ ಅದ್ಭುತವಾದ ವ್ಯಕ್ತಿತ್ವ ನೋಡಿ ತಮ್ಮಲ್ಲೇ ಮಾತನಾಡಿಕೊಂಡಂತೆ, ಯಾರಿವನು ಯಾರಿವನು ಅಂತ. ಹಾಗೆ ದೇವಾಲಯವನ್ನು ಪ್ರವೇಶ ಮಾಡಿದ ಮೇಲೆ ಅಲ್ಲಿ ಅರ್ಚಕರು ಪೂಜೆ ಮಾಡ್ತಾ ಇದ್ದನ್ನೆಲ್ಲ ಬಿಟ್ಟು ಅವರನ್ನು ತಿರುಗಿ ನೋಡಿದ್ರಂತೆ, ಯಾರಿವನು ಯಾರಿವನು ಅಂತ. ಹೀಗೆ ಆಮೇಲೆ ಅವರು ದೇವಸ್ಥಾನದ ಹೊರಗೆ ಬಂದ ಮೇಲೆ ದೇವಸ್ಥಾನದ ಅರ್ಚಕರೆಲ್ಲ ಅವರನ್ನ ನೋಡ್ತಾ ಇದ್ರಂತೆ, ಯಾರಿವನು ಅಂತ. ಹೊರಗೆ ಬಂದ ಮೇಲೆ ಸಮುದ್ರದ ಅಲೆಗಳು ಮಾತಾಡ್ಕೊಳ್ತಾ ಇದ್ದಂತೆ, ಯಾರಿವನು ಯಾರಿವನು ಅಂತ. ಅಂಥ ಅದ್ಭುತವಂತ ಪರ್ಸನಾಲಿಟಿ ಸ್ವಾಮಿ ವಿವೇಕಾನಂದರು. ಇವತ್ತಿಗೂ ಕೂಡ ನಮಗೆ ಯಾರಿಗೂ ಕೂಡ ಅರ್ಥವಾಗದಂಥ ರೀತಿಯಲ್ಲೇ ವಿವೇಕಾನಂದರಿದ್ದಾರೆ. ಇವತ್ತಿಗೂ ಕೂಡ ಯಾರಿವನು ಅಂತ ಆಶ್ಚರ್ಯದಿಂದಲೇ ನಾವೆಲ್ಲ ಅವ್ರನ್ನ ಅಧ್ಯಯನ ಮಾಡಬೇಕು. ಯಾಕೆ ಅಂತಂದರೆ ವಿವೇಕಾನಂದರ ಯಾರಿವನು ಅಂತಕ್ಕಂಥ ಭಾವನೆ ಅಂದರೆ ಪ್ರಥಮ ಬಾರಿಗೆ ನೋಡಿದಂಥ ಎಲ್ರಿಗೂ ಕೂಡ ಬರ್ತಾ ಇತ್ತು. ವಿವೇಕಾನಂದರು ಇಲ್ಲಿ ಭಾರತದಲ್ಲಿ ಸಂಚಾರ ಮಾಡ್ತಿದ್ದಾಗ ತಿರುವಾಂಕೂರಿನ ಮಹಾರಾಜನ ಹತ್ತಿರ ಹೋಗ್ತಾರೆ. ಅಲ್ಲಿ ಅವರ ತಿರುವಾಂಕೂರಿನ ಮಹಾರಾಜನ ಮಗ ಹೊರಗೆ ಬಂದು ವಿವೇಕಾನಂದ ನೋಡ್ತಾನೆ. ವಿವೇಕಾನಂದ ನೋಡಿ ಒಳಗೋಡಿಗೆ ಅವರ ಅಪ್ಪನ ಕರೆಯೋದಕ್ಕೆ ಹೋಗ್ತಾನೆ. ಅಪ್ಪ, ಯಾರೋ ಮಹಾರಾಜ ಬಂದಿದ್ದಾರೆ ಅಂತೇಳಿ ಕರೀತಾನೆ. ಅಂದರೆ ವಿವೇಕಾನಂದ್ರ ಅವನಿಗೆ ಮಹಾರಾಜನ ರೀತಿಯಲ್ಲಿ ಕಾಣ್ತಾ ಇದ್ದಾರೆ. ಪ್ರತಿಯೊಂದು ವ್ಯಕ್ತಿತ್ವ ಎಲ್ಲಿ ವಿವೇಕಾನಂದ ಸಂಪರ್ಕಕ್ಕೆ ಬರ್ತಾರೋ ಪ್ರತಿಯೊಬ್ಬರು ಕೂಡ ಒಂದು ಈ ಭಾವನೆ ಬರ್ತದೆ, ಏನಂತಂದರೆ ಯಾರಿವರು ಯಾರಿವರು ಅಂತ. ಯಾಕೆ ಅಂದರೆ ಈ ಯಾರಿವರು ಅಂತ ಪ್ರಶ್ನೆ ಅವರಿಗೆ ಬರೋದಕ್ಕೆ ಕಾರಣ ವಿವೇಕಾನಂದರಂಥ ಮೂಲ ಆಧ್ಯಾತ್ಮಿಕ ಶಕ್ತಿ. ಅವರ ನಾವೆಲ್ಲ ಅಂದ್ಕೊಂಡಿದ್ದ ಹಾಗೆ ಭಾಷಣ, ಬರೀ ಭಾಷಣ ಯಾವತ್ತೂ ಈ ಮಟ್ಟದ ಪ್ರಭಾವನ ಬೀರೋದಕ್ಕೆ ಸಾಧ್ಯ ಇಲ್ಲ. ಒಳಗಡೆಗೆ ವಿವೇಕಾನಂದರಂಥ ಆಧ್ಯಾತ್ಮಿಕ ಶಕ್ತಿ, ಅದರ ಒಂದು ಪ್ರಭಾವದಿಂದಾಗಿ ಜಗತ್ತೆಲ್ಲ ಅವರನ್ನ ನೋಡಿ ಯಾರಿವನು ಅಂತ ಇವತ್ತು ಕೂಡ ಕೇಳ್ತಾ ಇದೆ. ಇವತ್ತು ಕೂಡ ನಾವು ಎಷ್ಟೇ ಓದಿದರೂ ಕೂಡ, ಅವರ ಬಗ್ಗೆ ಓದಿದರೂ ಕೂಡ ಮತ್ತೆ ಕೊನೆಗೆ ಆ ಪ್ರಶ್ನೆ ನಮಗೆ ಹಾಗೆ ಉಳಿದಿದೆ, ಯಾರಿವನು ಯಾರಿವನು ಅಂತ. ಯಾಕೆಂದರೆ ವಿವೇಕಾನಂದರು ಹೀಗೆ ಇಷ್ಟೇ ಹೀಗಾಗಿದ್ರು ಹೀಗಿದ್ರು ಅಂತ ಒಂದು ಇತಿಮಿತಿಯಲ್ಲಿ ಅವರ ವ್ಯಕ್ತಿತ್ವವನ್ನು ನಾವು ನೋಡೋದಕ್ಕೆ ಸಾಧ್ಯವೇ ಇಲ್ಲ. ಅವರು ಏನಾಗಿರಲಿಲ್ಲ, ಎಲ್ಲವೂ ಆಗಿದ್ರು ಅಂತ. ಈ ಜಗತ್ತಿನಲ್ಲಿ ನಾವು ಕಾಣ್ತಿರ್ತಕ್ಕಂಥ ಬೆಸ್ಟ್ ಏನೇನಿದೆಯೋ ಅತ್ಯುತ್ತಮ ಸಂಗೀತಗಾರ ವಿವೇಕಾನಂದರು, ಅತ್ಯುತ್ತಮ ಸಂಗೀತಗಾರ, ಆಧ್ಯಾತ್ಮಿಕ ವ್ಯಕ್ತಿತ್ವದಲ್ಲಿ ಮೇರು ವ್ಯಕ್ತಿತ್ವ ಅಂದರೆ ಆಧ್ಯಾತ್ಮಿಕ ಶಕ್ತಿ ಅವರಲ್ಲಿ ಯಾವ ರೀತಿಯಲ್ಲಿ ಓತಪ್ರೋತವಾಗಿ ತುಂಬಿಕೊಂಡಿತ್ತು ಅವರ ಮಾತುಗಳಲ್ಲಿ ಅಂತಂದರೆ ಅವರೇ ಸ್ವತಃ ಹೇಳ್ತಾರೆ, ಅಮೆರಿಕದಲ್ಲಿ ನಾನು ಸುಮ್ಮನೆ ಮಾತನಾಡಿದರೆ ಅಂತ ಅಂದ್ಕೊಂಡಿದ್ದೀರಾ, ನಾನು ಅವರಿಗೆ ಏನೋ ಕೊಟ್ಟೆ, ಆಧ್ಯಾತ್ಮಿಕ ಶಕ್ತಿಯನ್ನು ಮಾತಿನ ಮೂಲಕ ಪ್ರವಹಿಸಬಲ್ಲಂಥ ಏಕೈಕ ಸಂತ ಸ್ವಾಮಿ ವಿವೇಕಾನಂದರು. ಅವರನ್ನು ನೋಡಿದಂಥ ಪ್ರತಿಯೊಬ್ಬ ವ್ಯಕ್ತಿ ಅವರ ಸಂಪರ್ಕಕ್ಕೆ ಬಂದ. ಲಾಹೋರ್ನಲ್ಲಿ ಹೀಗೆ ಸ್ವಾಮಿ ವಿವೇಕಾನಂದರು ಆ ಉಪನ್ಯಾಸವನ್ನು ಮುಕ್ತಾಯ ಮಾಡಿ ರಸ್ತೆಯಲ್ಲಿ ನಡ್ಕೊಂಡು ಹೋಗ್ತಿರ್ತಾರೆ. ಮುಂದಿನ ಗುಂಪಿನಲ್ಲಿ ಅವರಿದ್ದಾರೆ, ಹಿಂದೆ ಅವಾಗ ಪ್ರೊಫೆಸರ್ ತೀರ್ಥರಾಮ ಅಂತ ಹೇಳಿ ಮುಂದೆ ರಾಮತೀರ್ಥರಾಗುವಂಥ ವ್ಯಕ್ತಿ ಅವರು ಹಿಂದಿನ ಸಾಲಿನಲ್ಲಿ ಹೋಗ್ತಿರ್ತಾರೆ. ಹೋಗುವಾಗ ಎಲ್ಲಿ ರಾಮತೀರ್ಥರನ್ನ ಜೊತೆಗಿದ್ದಂಥ ವ್ಯಕ್ತಿಗಳು ಕೇಳ್ತಾರೆ, ನಿಜವಾದ ಮಹಾತ್ಮನ ಲಕ್ಷಣ ಏನು ಅಂತ. ಆವಾಗ ರಾಮತೀರ್ಥ ಹೇಳ್ತಾರೆ, ಅವನು ಈ ಜಗತ್ತಿನಲ್ಲಿ ಯಾವುದಕ್ಕೂ ಕೂಡ ಅಂಟಿಕೊಂಡಿರುವುದಿಲ್ಲ, ಸದಾ ಒಂದು ಪರಬ್ರಹ್ಮದ ಅವಸ್ಥೆಯಲ್ಲಿ ಇರ್ತಾನೆ, ಜೊತೆಗೆ ಜಗತ್ತನ್ನೆಲ್ಲ ಅದೇ ರೀತಿಯಲ್ಲಿ ಅವನು ನೋಡ್ತಾ ಇರ್ತಾನೆ, ಅವನು ಮಹಾತ್ಮ ಅಂತ, ತನ್ನಂತೆ ನೋಡ್ತಿರ್ತಾನೆ ಅಂತ. ತಾನೇನು ಆತ್ಮ ಆಗಿದ್ದೇನೆ ಅಂತ ಭಾವಿಸ್ತಿರ್ತಾನೋ ಅದನ್ನೇ ಬೇರೆ ಕಡೆ ನೋಡ್ತಿರ್ತಾನೆ ಅಂತ ಹೀಗೆ ಮಾತನಾಡಬೇಕಾದ್ರೆ ಮುಂದೆ ಹೋಗ್ತಾ ಇದ್ದಂಥ ವಿವೇಕಾನಂದರು ಆ ಮಾತನ್ನು ಕೇಳಿಸ್ಕೊಂಡು ಅವ್ರು ಹೇಳ್ತಾರೆ, ನನ್ನ ಗುರು ಹೀಗಿದ್ರು ಅಂತ ವಿವೇಕಾನಂದರು ವ್ಯಕ್ತಪಡಿಸ್ತಾರೆ. ಆದರೆ ರಾಮತೀರ್ಥರು ಹೇಳಿದ ಇಂಟೆನ್ಷನ್ ಏನಿರ್ತಂತಂದ್ರೆ, ಆ ವ್ಯಕ್ತಿ ಮುಂದೆ ಮಹಾತ್ಮ ಯಾರಂತಂದ್ರೆ ಮುಂದೆ ಹೋಗ್ತಾ ಇದ್ದಾರಲ್ಲ ವಿವೇಕಾನಂದರೆ ಆ ಮಹಾತ್ಮ ಅಂತ.
ಆ ಭಾವನೆಯ ಪ್ರೊಫೆಸರ್ ತೀರ್ಥರಾಮರು ವಿವೇಕಾನಂದ ಪ್ರಭಾವಕ್ಕೆ ಬಂದು ಮುಂದೆ ರಾಮತೀರ್ಥರಾಗಿ ಜಗತ್ತಿಗೆ ವೇದಾಂತ ಬೋಧನೆಯನ್ನು ಮಾಡಿದ್ದನ್ನು ಕಾಣ್ತೇವೆ. ಹಾಗೆ ಅವರ ಸಂಪರ್ಕಕ್ಕೆ ಯಾರ್ಯಾರು ಬರ್ತಾರೋ ಇದೆಲ್ಲವನ್ನು ಅವರು ಪಡ್ಕೊಳ್ತಾ ಇದ್ರು. ಆಧ್ಯಾತ್ಮಿಕ ಶಕ್ತಿಯನ್ನೇ ಅವರಲ್ಲಿ ಅವರು ಪ್ರವಹಿಸ್ತಾ ಇದ್ರು. ಪಾಶ್ಚಿಮಾತ್ಯ ಜಗತ್ತಿನಲ್ಲಿ ಸಂಪರ್ಕಕ್ಕೆ ಬಂದಂಥ ಇಬ್ಬರು ವ್ಯಕ್ತಿಗಳ ಮಾತನ್ನು ಒಂದು ಘಟನೆಗಳನ್ನು ಹೇಳಿ ನನ್ನ ಮಾತನ್ನು ಮುಕ್ತಾಯಗೊಳಿಸ್ತೇನೆ. ಅಲ್ಲಿ ಒಬ್ಬಳು ಮೇಡಮ್ ಎಮ್ಮ ಕಾನ್ವೆ ಅಂತ ಅಪೇರಾ ಸಂಗೀತ ಒಂದು ಸಂಗೀತವನ್ನು ಹಾಡುಗಾರ್ತಿ ಮತ್ತು ಡ್ಯಾನ್ಸರ್. ಅವಳು ಇಡೀ ಅಮೇರಿಕಾದಲ್ಲಿ ಅವಳ ಸೌಂದರ್ಯಕ್ಕಾಗಿ ಮತ್ತು ತನ್ನಲ್ಲಿರ್ತಕ್ಕಂಥ ಕಲೆಗಾಗಿ ಪ್ರಸಿದ್ಧಿಯಾಗಿರ್ತಾಳೆ. ಅವಳು ಒಂದು ಯಾವುದೋ ಕಾರ್ಯಕ್ರಮವನ್ನು ಕೊಡ್ತಾ ಇರ್ತಾಳೆ. ಕಾರ್ಯಕ್ರಮ ಕೊಡುವಂಥ ಸಂದರ್ಭದಲ್ಲಿ ಆಕೆಗೆ ಏನೋ ಒಂದು ಆ ಮನಸ್ಸಿನಲ್ಲಿ ದುಗುಡ ಪ್ರಾರಂಭ ಆಗುತ್ತೆ. ಏನೋ ನನಗೆ ಏನೋ ತೊಂದರೆ ಆಗಿದೆ ಅಂತ ಅನಿಸ್ತಾ ಇರ್ತದೆ. ಆಮೇಲೆ ಕಾರ್ಯಕ್ರಮದ ಇಳಿದು ಬಂದ ಮೇಲೆ ಗೊತ್ತಾಗುತ್ತೆ, ತನ್ನ ಅತ್ಯಂತ ಪ್ರೀತಿ ಪಾತ್ರ ಏಕೈಕ ಪುತ್ರಿ ಅವಳ ಮಗಳು ತೀರ್ಕೊಂಡಿರ್ತಾಳೆ. ಅದನ್ನು ಕೇಳಿ ಅವಳಿಗೆ ಆಕೆ ಪ್ರಾಣವೇ ತನ್ನ ಮಗಳ ಅವಳ ಮಗಳಲ್ಲಿ ಇರ್ತದೆ, ಅಷ್ಟು ಪ್ರೀತಿ ಅವಳ ಮೇಲೆ. ಆಗ ತೀರ್ಕೊಂಡಿದ್ದ ಅಂತ ಕೇಳಿದ ಮೇಲೆ ತುಂಬ ಅಶಾಂತಿ ಆಗ್ತಾಳೆ. ಅಶಾಂತಿಗೊಂಡು ತನ್ನ ಎಲ್ಲ ಕಾರ್ಯಕ್ರಮಗಳನ್ನ ರದ್ದುಗೊಳಿಸಿ ಪೂರ್ತಿ ಒಂದು ರೀತಿ ಡಿಪ್ರೆಷನ್ ಒಳಗಾಗಿ ಮನೆಯಲ್ಲೇ ಕುಳಿತಿರ್ತಾಳೆ. ಆವಾಗ ಯಾರೋ ಅವಳು ಉಳ್ಕೊಂಡಂಥ ಮನೆ ವಿವೇಕಾನಂದರು ಉಳ್ಕೊಂಡಿರ್ತಕ್ಕಂಥ ಮನೆ ಹತ್ತಿರವೇ ಇರ್ತದೆ. ಒಂದು ಸಾರಿ ಇವಳು ಆ ಮನೆಯ ಹತ್ತಿರ ಇನ್ನೊಂದು ಕೆರೆ ಇರ್ತದೆ. ಇವಳಿಗೆ ಮತ್ತೆ ಮತ್ತೆ ಅನಿಸ್ತಿರ್ತದೆ, ನಾನು ಬದುಕಿದ್ದೇನು ಪ್ರಯೋಜನ, ನಿನ್ನ ಬದುಕಬಾರ್ದು ಅಂತ ಹೇಳಿ ಅವಳು ಕೂಡ ಆತ್ಮಹತ್ಯೆ ಮಾಡ್ಕೋಬೇಕು ಅಂತ ಹೋಗ್ತಾಳೆ. ಆ ಕೆರೆಗೆ ಹೋಗ್ಬೇಕು, ಕೆರೆಗೆ ಹೋಗಿ ಆತ್ಮಹತ್ಯೆ ಮಾಡ್ಕೋಬೇಕು ಅಂತ ಅನ್ಕೊಂಡು ಹೋಗ್ತಿರ್ತಾಳೆ. ಮತ್ತೆ ವಿವೇಕಾನಂದರು ಉಳ್ಕೊಂಡಿರ್ತಕ್ಕಂಥ ಮನೆ ಇರ್ತದೆ. ಆ ಮನೆ ಹತ್ತಿರ ಹತ್ತಿರ ಹೋದಾಗೆ ಮತ್ತೆ ವಾಪಸ್ ಬರ್ತಾಳೆ. ಅಂದರೆ ವಿವೇಕಾನಂದರಲ್ಲಿ ಇದ್ದಾರೆ ಅಂತ ಅವಳಿಗೇನು ಗೊತ್ತಿಲ್ಲ. ಆದರೆ ಆಮೇಲೆ ಆ ಮನೆಯ ಒಬ್ಬರು ಪರಿಚಯಸ್ಥರು, ಇವರು ಪರಿಚಯಸ್ಥರು ಬಂದು ಹೇಳ್ತಾರೆ, ಹೀಗೆ ಭಾರತದಿಂದ ಒಬ್ಬ ಯೋಗಿ ಬಂದಿದ್ದಾರೆ, ದಯವಿಟ್ಟು ನೀನು ಒಂದ್ಸಾರಿ ಅವ್ರು ನೋಡಬೇಕು ಅಂತೇಳಿ. ಆದರೆ ಈಕೆಗೆ ಮನಸ್ಸಿಲ್ಲ, ಯಾಕೆಂದರೆ ಮನಸ್ಸು ಬಹಳ ದುಃಖದಿಂದ ಕೂಡಿದೆ. ಹೋಗ್ತಾಳೆ, ಬರ್ತಾಳೆ. ಕೊನೆಗೆ ಒಂದಿನ ಅವಳ ಆ ಫ್ರೆಂಡನ್ನ ಒತ್ತಾಯಕ್ಕೆ ಮನೆದು ಹೋಗ್ತಾಳೆ. ಹೋಗಿ ವಿವೇಕಾನಂದರ ಎದುರಿಗೆ ನಿಂತ್ಕೊಂಡಾಗ ಸ್ವಾಮೀಜಿ ನೋಡಿ, ಆವಾಗ ಅವಳ ಜನ್ಮ ವೃತ್ತಾಂತವನ್ನೆಲ್ಲ ಪ್ರತಿಯೊಂದನ್ನು ಕೂಡ ತಾನು ಯಾರಿಗೂ ಗೊತ್ತಿಲ್ಲದೆ ಇರ್ತಕ್ಕಂಥ ಸೀಕ್ರೆಟ್ಗಳನ್ನೆಲ್ಲ ಯಾರಿಗೂ ಗೊತ್ತಿಲ್ಲ ಅಂತ ಅವಳು ಅಂದ್ಕೊಂಡಿದ್ಲಲ್ಲ, ಅದನ್ನೆಲ್ಲವನ್ನು ವಿವೇಕಾನಂದರು ಹೇಳ್ತಾರೆ. ಹೇಳಿದಾಗ ಅವಳಿಗೆ ಆಶ್ಚರ್ಯ ಆಗುತ್ತೆ, ಇಂಥವು ಇದೆಲ್ಲ ನಾನು ಯಾರಿಗೂ ಹೇಳಿರಲಿಲ್ಲ, ಇವ್ರಿಗೆ ಹೇಗೆ ಗೊತ್ತಾಯಿತು ಅಂತೇಳಿ. ಆವಾಗ ಸ್ವಾಮೀಜಿ ಹೇಳ್ತಾರೆ, ಮಗು ಶಾಂತಳಾಗು ಶಾಂತಳಾಗು ಅಂತೇಳಿ ಇಷ್ಟು ಹೇಳಿದ್ದಕ್ಕೆ ಅವಳು ಪರಮ ಶಾಂತಿಯನ್ನು ಅನುಭವಿಸ್ತಾಳಂತೆ.
ಒಬ್ಬ ಸಂತ ಏನು ಮಾಡಬಲ್ಲ ಅಂದರೆ ಕೇವಲ ಆಶೀರ್ವಾದದಿಂದ ಇಂಥ ಮನಸ್ಸಿನ ದುಗುಡವನ್ನು ದೂರ ಮಾಡಬಲ್ಲ ಅಂತ ಅದ್ಭುತವಂತ ಆಧ್ಯಾತ್ಮಿಕ ಶಕ್ತಿ ಸ್ವಾಮಿ ವಿವೇಕಾನಂದರಲ್ಲಿ ಇತ್ತು. ಅದಕ್ಕೆ ರಾಮಕೃಷ್ಣಾನಂದರು ಅನಿತ್ಯ ದೃಶ್ಯೇಶು ಅಂತ ಹಾಡನ್ನು ವಿವೇಕಾನಂದರ ಕುರಿತಾಗಿ ಬರೆದಿದ್ದಾರಲ್ಲ, ಆ ಹಾಡಿನಲ್ಲಿ ಹೇಳ್ತಾರೆ, ರೂಪಂ ತ್ರಿತಾಪಂ ವಿಮುಖೀಕರೋತಿ ಅಂತ, ನಿನ್ನ ರೂಪವೇ ನನ್ನನ್ನು ಎಲ್ಲ ತ್ರಿತಾಪಗಳಿಂದ ದೂರ ಮಾಡುತ್ತೆ ಅಂತ ವಿವೇಕಾನಂದರ ಮಹಿಮೆಯಿಂದ ಸ್ವತಃ ಶ್ರೀ ರಾಮಕೃಷ್ಣಾನಂದರು ಸೋದರ ಸನ್ಯಾಸಿಗಳು ಅವರು ಕೊಂಡಾಡ್ತಾರೆ. ನಾವೆಲ್ಲ ಈಗ ಯಾರೋ ತೀರ್ಕೊಂಡ ಮೇಲೆ ಅವ್ರ ಬಗ್ಗೆ ನಾವು ಏನೇನೋ ಬರಿತೇವೆ, ಹಾಡ್ತೇವೆ, ಅವರ ಸ್ತುತಿ ಮಾಡ್ತೇವೆ. ಆದರೆ ಜೊತೆಗಿದ್ದಂಥ ಒಬ್ಬ ವ್ಯಕ್ತಿ ಅವರನ್ನು ಈ ರೀತಿ ಮಹಿಮಾವಂತರು ಅಂತ ಕಾಣೋದಿದೆಯಲ್ಲ, ಅದು ವಿವೇಕಾನಂದರ ಅದ್ಭುತವಾದ ಶಕ್ತಿ ಇರೋದಕ್ಕೆ ಸಾಕ್ಷಿ. ಇಂಥ ವಿವೇಕಾನಂದರ ಮಹಿಮೆ ಒಬ್ಬ ವ್ಯಕ್ತಿ ಹೀಗೆ ಸಂಪರ್ಕಕ್ಕೆ ಬರೋದರಿಂದ ಅವರಲ್ಲಿ ತನ್ನ ಆಧ್ಯಾತ್ಮಿಕತೆಯನ್ನು ಹರಿಸಿ ಅವರ ಜೀವನವನ್ನು ಪರಿಪೂರ್ಣವಾಗಿ ಬದಲಾವಣೆ ಮಾಡುವಂಥ ಶಕ್ತಿ ಇರ್ತದಲ್ಲ, ಅದು ಜಗತ್ತಿಗೆ ಇವತ್ತು ಬೇಕಾಗಿರ್ತಕ್ಕಂಥದ್ದು. ಅದು ವಿವೇಕಾನಂದರು ಅದಕ್ಕೆ ಹೇಳಿದರು, ನಾನು ಧರ್ಮವನ್ನು ಕೇವಲ ಬೋಧನೆ ಮಾಡೋದಲ್ಲ, ಅದನ್ನೇ ಉಸಿರಾಡ್ತಾ ಇದ್ದೇನೆ ಅಂತ. ಹಾಗೆ ಉಸಿರಾಡಿದ್ದಕ್ಕಾಗಿ, ಆ ರೀತಿ ಅಂತ ಬದುಕಿದ್ದಕ್ಕಾಗಿ ವಿವೇಕಾನಂದರಿಂದ ಇವತ್ತು ಅದ್ಭುತಗಳು ಸಾಧಿಸಲ್ಪಟ್ಟು ಇವತ್ತಿಗೂ ಕೂಡ ವಿವೇಕಾನಂದರನ್ನ ಓದ್ತಾ ಇದ್ದೇವೆ. ರಾಷ್ಟ್ರಕವಿ ಕುವೆಂಪು ಅವರು ವಿವೇಕಾನಂದ ಶರೀರ ಬಿಟ್ಟ ಮೇಲೆ ಎಷ್ಟೋ ದಿನದ ಆದಮೇಲೆ ಆ ಒಂದು ಕವನವನ್ನು ಬರೆದದ್ದು, ಯಾರಿವನು ಅಂತ ಪುಸ್ತಕವನ್ನು ಬರೆದದ್ದಾಗಿರ್ಬೋದು ಅಥವಾ ಆ ಹಾಡನ್ನು ಬರೆದಿದ್ದಾಗಿರ್ಬೋದು, ನಿನ್ನ ಮಹಿಮೆಯ ಸವಿವ ಸೆರೆಯೇ ಮುಕ್ತಿ ವರ ಯೋಗಿ ಅಂತ. ಮತ್ತಿನ್ನೊಬ್ಬಳು ಮ್ಯಾಕ್ಲೋಡ್ ಅಂತೇಳಿ ವಿವೇಕಾನಂದ ಶಿಷ್ಯೆ, ಅವಳು ಹೇಳ್ತಾರೆ, ವಿವೇಕಾನಂದರನ್ನ ಪ್ರಥಮ ಬಾರಿಗೆ ನೋಡಿದ ತಕ್ಷಣವೇ ನನ್ನಲ್ಲಿ ಒಂದು ಭಾವನೆ ಬಂತು, ನಾನು ಮುಕ್ತಳಾದೆ ಅಂತ ಅನಿಸ್ತು ಅಂತ. ಒಬ್ಬ ವ್ಯಕ್ತಿಯನ್ನು ನೋಡಿದ ಕೂಡಲೇ ಮುಕ್ತಿ ಕೊಡುವಂಥ ಶಕ್ತಿ ಸ್ವಾಮಿ ವಿವೇಕಾನಂದರಿಗಿತ್ತು ಅಂತ. ಹೀಗೆ ಆಧ್ಯಾತ್ಮಿಕ ಶಕ್ತಿಯ ಗಣಿಯಾಗಿದ್ದರಿಂದಲೇ ಅವರಿಂದ ಇಷ್ಟೊಂದು ಎಲ್ಲ ಲೋಕ ಕಲ್ಯಾಣ ಕಾರ್ಯ ಸಾಧ್ಯವಾಗುವಂತಾಯಿತು. ಈ ಆಧ್ಯಾತ್ಮಿಕ ಶಕ್ತಿ ಹೊರಗಿನ ಜಗತ್ತಿಗೆ ಹರಿದದ್ದು ಕರುಣೆಯ ರೂಪದಲ್ಲಿ. ಅಷ್ಟೆಲ್ಲ ಆಧ್ಯಾತ್ಮಿಕ ಶಕ್ತಿ ಇದ್ದರೂ ಕೂಡ ವಿವೇಕಾನಂದರ ಮಾನವ ಕಾರುಣ್ಯ ಇದೆಯಲ್ಲ, ಇವತ್ತು ಜಗತ್ತು ಅವ್ರನ್ನ ನೆನಪಿಸ್ಕೊಳ್ತಾ ಇರೋದು ಯಾಕೆಂತಂದರೆ ಅವರ ಕಾರುಣ್ಯಕ್ಕಾಗಿ. ಎಷ್ಟು ವಿವೇಕಾನಂದರು ಹೇಳುವ ಹಾಗೆ ದೊಡ್ಡ ಎಂತೆಂಥ ಋಷಿಗಳು ಇವತ್ತು ನಾವು ಹೊರಗಡೆ ಕಾಣುವಂಥ ಬುದ್ಧ, ಕ್ರಿಸ್ತ ಇವರೆಲ್ಲ ಋಷಿ ಇದ್ದಾರಲ್ಲ, ಇವರನ್ನು ಮೀರಿಸುವಂಥ ಋಷಿಗಳು ಹಿಂದೆ ಆಗಿ ಹೋಗಿದ್ದಾರೆ. ಆದರೆ ಅವರೆಲ್ಲ ಕೇವಲ ಅವರ ಪಾಡಿಗೆ ಆತ್ಮಾನಂದವನ್ನು ಉಂಡು ಅವ್ರ ಪಾಡಿಗೆ ಅವ್ರು ಹೋದರು. ಆದರೆ ಜಗತ್ತಿಗೆ ಅವರೇನು ಕೊಡಲಿಲ್ಲ. ಅದಕ್ಕೆ ಜಗತ್ತಿಗೆ ಯಾರು ಕೊಡ್ತಾರೋ ಅವರನ್ನು ಜಗತ್ತು ಸ್ಮರಣೆ ಮಾಡುತ್ತೆ, ಬುದ್ಧನನ್ನು ಸ್ಮರಣೆ ಮಾಡುತ್ತೆ, ಕ್ರಿಸ್ತನನ್ನು ಸ್ಮರಣೆ ಮಾಡುತ್ತೆ. ಯಾಕೆಂದರೆ ಅವರು ಅವರ ಕಾರುಣ್ಯವನ್ನು ಹರಿಸಿದರು ಅಂತ. ಹಾಗೆಯೇ ಸ್ವಾಮಿ ವಿವೇಕಾನಂದರು ಪ್ರತಿ ಕ್ಷಣದಲ್ಲೂ ಅದನ್ನು ನಮ್ಮ ಜನರಿಗೆ ಯಾರ್ಯಾರು ದುಃಖಿಗಳಿದ್ದಾರೋ ಅವರೆಡೆಗೆ ಆ ಮಹಾಶಕ್ತಿ, ಆಧ್ಯಾತ್ಮಿಕ ಶಕ್ತಿ ಕಾರುಣ್ಯ ರೂಪದಲ್ಲಿ ಹರಿದು ಬಂತು. ಆ ಚಿಕಾಗೋದಲ್ಲಿ ಸರ್ವಧರ್ಮ ಸಮ್ಮೇಳನದಲ್ಲಿ ಅಂಥ ಅದ್ಭುತವಾದಂಥ ಒಂದು ವೈಭವವನ್ನು ವಿವೇಕಾನಂದರು ಅವತ್ತು ಮಾತನಾಡಿದ ದಿನ ದೊಡ್ಡ ದೊಡ್ಡ ಶ್ರೀಮಂತರವರಿಗೆ ಆತಿಥ್ಯವನ್ನು ಕೊಡ್ತಾರೆ. ಆದರೆ ಅವತ್ತು ಒಬ್ಬ ಶ್ರೀಮಂತರ ಮನೆಯಲ್ಲಿ ವಿವೇಕಾನಂದರು ಉಳ್ಕೊಂಡಿರ್ತಾರೆ. ಅಲ್ಲಿ ಅವರಿಗೆ ನಿದ್ದೆ ಬರೋದಿಲ್ಲ. ನಿದ್ದೆ ಬರದಕ್ಕೆ ಕಾರಣ ಏನು? ಮಾರನೇ ದಿನ ನೋಡಿದರೆ ಸ್ವಾಮೀಜಿ ಮುಖ ಎಲ್ಲ ಕೆಂಪಾಗಿರ್ತದೆ, ಕಣ್ಣೆಲ್ಲ ಕೆಂಪಾಗಿರ್ತದೆ, ರಾತ್ರಿ ಇಡೀ ಅತ್ತಿರ್ತಾರೆ. ಯಾಕೆ ಅಂತ ಕೇಳಿದಾಗ ವಿವೇಕಾನಂದರು ಹೇಳ್ತಾರೆ, ನಾನು ಇಂಥ ಸುಪ್ಪತ್ತಿಗೆಯಲ್ಲಿ ಇವತ್ತಿಲ್ಲಿ ಮಲ್ಕೊಳ್ತಾ ಇದ್ದೇನೆ, ಆದರೆ ಒಂದು ಹೊತ್ತಿನ ಅನ್ನಕ್ಕೂ ಕೂಡ ಗತಿ ಇಲ್ಲದೆ ಸಹಸ್ರಾರು ಜನ ನನ್ನ ಭಾರತೀಯ ಸೋದರಲ್ಲಿ ತಮ್ಮ ಪ್ರಾಣವನ್ನು ಕಳ್ಕೊಳ್ತಾ ಇದ್ದಾರೆ, ಅವರು ನೆನೆದು ನನಗೆ ನಿದ್ದೆ ಬರಲಿಲ್ಲ ಅಂತ ವಿವೇಕಾನಂದರು ಹೇಳ್ತಾರೆ. ಇದು ವಿವೇಕಾನಂದರು. ವಿವೇಕಾನಂದರು ಅಂತಂದರೆ ನಾವು ಅಂದ್ಕೊಂಡಾಗೆ ಭಾಷಣ ಅಥವಾ ಇನ್ನೇನು ಅಲ್ಲ, ಅವರ ಒಳಗೆ ಆಧ್ಯಾತ್ಮಿಕ ಶಕ್ತಿ ಇತ್ತು. ಅದನ್ನು ಕರುಣೆಯ ರೂಪದಲ್ಲಿ ಜಗತ್ತಿನೆಡೆಗೆ ಹರಿಸಿದರು. ಆ ಕಾರುಣ್ಯ ಇವತ್ತಿಗೂ ಹರಿತಾ ಇದೆ. ಅದಕ್ಕೆ ಆ ಕಾರುಣ್ಯದ ಪ್ರತಿರೂಪವೇ ರಾಮಕೃಷ್ಣ ಮಹಾಸಂಘವಾಗಿ ಇವತ್ತು ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಆದ್ದರಿಂದ ವಿವೇಕಾನಂದರ ಮಹಿಮೆಯನ್ನು ಒಂದೊಂದು ನಾವು ಅದಕ್ಕೆ ಸ್ವಾಮೀಜಿ ಹೇಳಿದ ಹಾಗೆ ಶಿವನ ಮಹಿಮೆಯನ್ನು ಬರೆಯೋದಕ್ಕೆ ಹೋದರೆ ಅದು ಮುಗಿಯೋದಕ್ಕೆ ಹೇಗೆ ಮುಗಿಸೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದರು. ಹಾಗೆ ವಿವೇಕಾನಂದರ ಮಹಿಮೆಯನ್ನು ಕೂಡ ನಾವೆಷ್ಟು ಕೊಂಡಾಡಿದರೂ ಅವರನ್ನೇ ಧ್ಯಾನಿಸಬೇಕು, ಅವರನ್ನೇ ಧ್ಯಾನಿಸಬೇಕು. ವಿವೇಕಾನಂದರು ಹೇಳ್ತಿದ್ರು, ನಾವು ಒಂದೊಂದ್ಸರಿ ಸನ್ಯಾಸಿಗಳಿಗೆಲ್ಲ ಹೇಳ್ತಿದ್ರು ಮೆಡಿಟೇಟ್ ಅಪಾನ್ ಡೆತ್ ಅಂತೇಳಿ. ಆಮೇಲೆ ನನ್ನ ಧ್ಯಾನದ ವಸ್ತು ಸಿಂಹವನ್ನು ಕುರಿತು ಧ್ಯಾನ ಮಾಡಬೇಕು ಅಂತೇಳಿ ಹೃದಯ ದೌರ್ಬಲ್ಯವನ್ನು ಕಿತ್ತು ಹೋಗೋದಕ್ಕಾಗಿ ಅವ್ರು ಹೇಳ್ತಾ ಇದ್ರು. ಆದರೆ ನಾವೆಲ್ಲ ಸ್ವಾಮಿ ವಿವೇಕಾನಂದರನ್ನೇ ಧ್ಯಾನ ಮಾಡಿದರೆ ಸಾಕು ಅಂತ ಹೇಳಿ ನನ್ನ ಮಾತನ್ನು ಮುಕ್ತಾಯಗೊಳಿಸ್ತೀನಿ. ಜೈ ಹಿಂದ್.